ಶೌಚಾಲಯ ಮುಕ್ತ ರಾಜ್ಯವನ್ನಾಗಿ ಮಾಡೋಕೆ ಸರ್ಕಾರ ಏನೇನೋ ಪ್ಲಾನ್ ಮಾಡಿದೆ, ಜೊತೆಗೆ ಧನ ಸಹಾಯವನ್ನು ನೀಡ್ತಿದೆ. ಆದರೆ ಸರ್ಕಾರದ ರೂಲ್ಸ್ಗಳನ್ನ ಪಾಲಿಸಬೇಕಿದ್ದ ಜನಪ್ರತಿನಿಧಿಗಳೇ ಶೌಚಾಲಯವನ್ನ ಕಟ್ಟಿಸ್ಕೊಂಡಿಲ್ಲ ಅಂದ್ರೆ ಹೇಗೆ? ಶೌಚಾಲಯ ಕಟ್ಟಿಸಿಕೊಳ್ಳದೆ ಇರೋ ಜನಪ್ರತಿನಿಧಿಗಳಿಗೆ Raichur ಜಿಲ್ಲಾಡಳಿತ ಶಾಕ್ ನೀಡಿದೆ.
ಶೌಚಾಲಯ ನಿರ್ಮಿಸಿ ಶುಚಿತ್ವ ಕಾಪಾಡಿ, ಬಯಲು ಮುಕ್ತ ಶೌಚಾಲಯಕ್ಕೆ ಬೆಂಬಲ ನೀಡಿ ಅಂತ ಸರ್ಕಾರ ಹೇಳಿಕೊಂಡೇ ಬರ್ತಿದೆ. ಜೊತೆಗೆ ಗ್ರಾಮ ಗ್ರಾಮಗಳಿಗೆ ತೆರಳಿ ಜನರಲ್ಲಿ ಅರಿವು ಮೂಡಿಸಿ ಅಂತ ಜನಪ್ರತಿನಿಧಿಗಳಿಗೂ ತಾಕೀತು ಮಾಡಿದೆ. ಆದ್ರೆ Raichur ಲ್ಲಿ ಮಾತ್ರ ಜನಪ್ರತಿನಿಧಿಗಳ ಮನೆಯಲ್ಲಿ ಶೌಚಾಲಯಗಳಿಲ್ಲ. ಹೀಗಾಗಿ ಸದಸ್ಯರ ವಿರುದ್ಧ ಕ್ರಮಕ್ಕೆ ಮುಂದಾಗಿರೋ ಜಿಲ್ಲಾಡಳಿತ ಬಿಸಿ ಮುಟ್ಟಿಸಿದೆ. ಏಕಕಾಲಕ್ಕೆ 3000 ಗ್ರಾಮ ಪಂಚಾಯತ್ ಸದಸ್ಯರಿಗೆ ನೋಟಿಸ್. 7 ದಿನಗಳಲ್ಲಿ ಉತ್ತರಿಸದಿದ್ರೆ ಸದಸ್ಯತ್ವ ರದ್ದತಿಗೆ ಶಿಫಾರಸು. ಇದೇ ಮೊದಲ ಬಾರಿಗೆ Raichur ಜಿಲ್ಲಾ ಪಂಚಾಯತ್ ಶೌಚಾಲಯ ನಿರ್ಮಿಸಿಕೊಳ್ಳದೇ ಇರೋ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಶಾಕ್ ನೀಡಿದೆ. ಶೌಚಾಲಯ ಇಲ್ಲದ 180 ಗ್ರಾಮ ಪಂಚಾಯತ್ ವ್ಯಾಪ್ತಿಯ 3000 ಗ್ರಾಮ ಪಂಚಾಯತ್ ಸದಸ್ಯರಿಗೆ ಸಿಒ ಕೂರ್ಮಾರಾವ್ ನೋಟಿಸ್ ನೀಡಿದ್ದು, 7 ದಿನಗಳೊಳಗೆ ನೋಟಿಸ್ ಪ್ರತಿಕ್ರಿಯೆ ನೀಡಬೇಕು, ಇಲ್ದಿದ್ರೆ ತಮ್ಮ ಸದಸ್ಯತ್ವವನ್ನೇ ರದ್ದು ಮಾಡೋಕೆ ಶಿಫಾರಸು ಮಾಡುವುದಾಗಿ ಹೇಳಿದ್ದಾರೆ.
ನಮ್ಮ ಹತ್ರ ಶೌಚಾಲಯ ಇದೆ ಅಥವಾ ಶೌಚಾಲಯ ಇಲ್ಲದಿದ್ದರೆ ಒಂದು ವರ್ಷದ ಅವಧಿ ಒಳಗಡೆ ನಾವು ಈ ಸ್ಥಾನ ಪಡೆದಿರುವ ಒಂದು ವರ್ಷದ ಅವಧಿ ಒಳಗಡೆ ಮಾಡ್ತೀವಿ ಅಂತ. ಸೊ ಆ ರೀತಿಯಲ್ಲಿ ಎಲ್ಲರಿಗೂ EOS ಮೂಲಕ ಒಂದು ನೋಟಿಸಸ್ ಕೂಡ ಕೊಟ್ಟಿದ್ದೀವಿ ಎಲ್ಲರಿಗೂ. ಯಾರ್ಯಾರು ಫಾರ್ ಎಕ್ಸಾಂಪಲ್ ಪೋತ್ನಾಲ್ ಅಂತ ಒಂದು ಪಂಚಾಯತ್ ಇದೆ, ನಾವು ಹೋಗಿ ಕೇಳಿದ್ದೀವಿ. ಅಲ್ಲಿ 29 ಸದಸ್ಯರಲ್ಲಿ ಒಂದು 17 ಸದಸ್ಯರಿಗೆ ಮಾತ್ರ ಆಗಿದೆ ಅಂತ ಹೇಳ್ತಾರೆ ಅವರು. ಸೊ ಅಂಥವ್ರಿಗೆಲ್ಲ ನೋಟಿಸಸ್ ಎಲ್ಲ ಕೊಟ್ಟಿದ್ದಾರೆ.
ಇನ್ನು ಜಿಲ್ಲೆಯಾದ್ಯಂತ ಗ್ರಾಮೀಣ ಪ್ರದೇಶದ ಜನ ಇಂದಿಗೂ ಬಯಲು ಶೌಚಾಲಯವನ್ನೇ ಅವಲಂಬಿಸಿದ್ದಾರೆ. ಸರ್ಕಾರ ಕೂಡ ಇದನ್ನ ಗಂಭೀರವಾಗಿ ಪರಿಗಣಿಸಿದ್ದು, ಪ್ರತಿ ಶೌಚಾಲಯ ನಿರ್ಮಿಸೋಕೆ 15,000 ರೂಪಾಯಿ ಧನ ಸಹಾಯ ಮಾಡುತ್ತಿದೆ. ಜೊತೆಗೆ ವಾಹನಗಳ ಮೂಲಕವೂ ಜಾಗೃತಿ ಮೂಡಿಸುತ್ತಿದೆ. ಆದರೆ ಮಾದರಿಯಾಗಬೇಕಿದ್ದ ಜನಪ್ರತಿನಿಧಿಗಳೇ ಶೌಚಾಲಯ ನಿರ್ಮಿಸಿಕೊಳ್ಳದೇ ಇರುವುದು ಜಿಲ್ಲಾಡಳಿತದ ಕೆಂಗಣ್ಣಿಗೆ ಗುರಿಯಾಗಿದೆ. ಆದ್ರೆ ಗ್ರಾಮ ಪಂಚಾಯತ್ ಸದಸ್ಯರೇ ಜವಾಬ್ದಾರಿ ಅರಿತು ಶೌಚಾಲಯ ನಿರ್ಮಿಸಿಕೊಳ್ಬೇಕು ಅಂತಿದ್ದಾರೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು.
ಪ್ರತಿನಿಧಿಗಳಿಗೆ ನಾವು ಮನವಿ ಮಾಡಿಕೊಳ್ಳೋದು ಏನಂತಂದರೆ, ಪ್ರತಿಯೊಬ್ಬರು ಶೌಚಾಲಯಗಳನ್ನು ಕಟ್ಕೊಳ್ಳಬೇಕು. ಪ್ರತಿನಿಧಿಗಳೇ ಕಟ್ಕೊಂಡು ಎಲ್ಲ ಜನರಿಗೆ ನಾವು ಮನವರಿಕೆ ಮಾಡಿದಾಗ ಇಂಥ ಕಾರ್ಯಕ್ರಮ ಯಶಸ್ಸಾಗುತ್ತಾ. ಪ್ರತಿಯೊಬ್ಬ ಜನಪ್ರತಿನಿಧಿಗಳು ನೀವು ಶೌಚಾಲಯವನ್ನು ಕಟ್ಕೊಳ್ಳೋಂತ ನನ್ನಲ್ಲಿ ಒಂದು ಮನವಿ.
ಅತ್ತ ಸರ್ಕಾರವೇನು ಶೌಚಾಲಯ ನಿರ್ಮಾಣ ಮಾಡಿಕೊಳ್ಳಿ, ತಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ ಅಂತಿದ್ರೆ ಜನಪ್ರತಿನಿಧಿಗಳು ತಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತಿದ್ದಾರೆ. ಹೀಗಾಗಿ ಜನಪ್ರತಿನಿಧಿಗಳಿಗೆ ಜಿಲ್ಲಾಡಳಿತ ಬಿಸಿ ಮುಟ್ಟಿಸಿದ್ದು ನೋಟಿಸ್ ಜಾರಿ ಮಾಡಿದೆ. ಅಧಿಕಾರದ ಗುಂಗಲ್ಲಿ ಕರ್ತವ್ಯ ಮರೆತಿದ್ದ ಜನಪ್ರತಿನಿಧಿಗಳಿಗೆ ಜಿಲ್ಲಾಡಳಿತ ಪಾಠ ಕಲಿಸೋಕೆ ಮುಂದಾಗಿರೋದು ನಿಜಕ್ಕೂ ಶ್ಲಾಘನೀಯ. ಸಿದ್ದು ಬಿರಾದರ್, TV9, Raichur.